ಧಾರವಾಡದ ಶಿವಾಜಿ ವೃತ್ತದ ಬಳಿ ಇರುವ ಕಸಾಯಿಖಾನೆಯಲ್ಲಿ ಅಕ್ರಮವಾಗಿ ಗೋವುಗಳನ್ನು ವಧೆ ಮಾಡಲಾಗುತ್ತಿದೆ ಎಂದು ಆರೋಪಿಸಿ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗ್ ದಳದ ಕಾರ್ಯಕರ್ತರು ಕಸಾಯಿಖಾನೆಗೆ ನುಗ್ಗಲು ಯತ್ನಿಸಿರುವ ಘಟನೆ ನಡೆದಿದೆ. ಗೋಹತ್ಯೆ ನಿಷೇಧ ಕಾಯ್ದೆ ಜಾರಿಯಲ್ಲಿದ್ದರೂ ಈ ಕಸಾಯಿಖಾನೆಯಲ್ಲಿ ಅಕ್ರಮವಾಗಿ ಗೋವುಗಳನ್ನು ತಂದು ವಧೆ ಮಾಡಲಾಗುತ್ತಿದ್ದು, ಕೂಡಲೇ ಗೋವುಗಳನ್ನು ಬಿಡುಗಡೆ ಮಾಡಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಹಿಂದೂಪರ ಸಂಘಟನೆಗಳ ಕಾರ್ಯಕರ್ತರು ಒತ್ತಾಯಿಸಿದರು. ಸ್ಥಳಕ್ಕೆ ಡಿಎಸ್ಪಿ ಮಹಾನಿಂಗ್ ನಂದಗಾವಿ, ಎಸಿಪಿ ಪ್ರಶಾಂತ್ ಸಿದ್ದನಗೌಡರ್ ಸೇರಿದಂತೆ ಇನ್ಸ್ಪೆಕ್ಟರ್ಗಳು ಭೇಟಿ ನೀಡಿ ಹಿಂದೂಪರ ಸಂಘಟನೆಗಳ ಕಾರ್ಯಕರ್ತರನ್ನು ಕಸಾಯಿಖಾನೆಗೆ ನುಗ್ಗದಂತೆ ತಡೆಗಟ್ಟಿದರು. ಈ ವೇಳೆ ಪೊಲೀಸರು ಮತ್ತು ಪ್ರತಿಭಟನಾಕಾರರ ಮಧ್ಯೆ ಮಾತಿನ ಚಕಮಕಿ ಕೂಡ ನಡೆಯಿತು. ಈ ಕಸಾಯಿಖಾನೆ ಪಾಕಿಸ್ತಾನದಲ್ಲಿದೆ, ನಾವು ಕಾನೂನು ಕೈಗೆ ತೆಗೆದುಕೊಳ್ಳೋದಿಲ್ಲ, ಕಸಾಯಿಖಾನೆಗೆ ನೀವೇ ಹೋಗಿ ನೋಡಿ, ಅಲ್ಲಿ ಜಾನುವಾರುಗಳಿವೆ ಎಂದು ಪ್ರತಿಭಟನಾಕಾರರು ಪೊಲೀಸರಿಗೆ ಮನವಿ ಮಾಡಿದರು. ಸದ್ಯ ಸ್ಥಳದಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣವಾಗಿದ್ದು, ಹೆಚ್ಚಿನ ಪೊಲೀಸರನ್ನು ಸ್ಥಳದಲ್ಲಿ ನಿಯೋಜಿಸಲಾಗಿದೆ.
ನೀವು ಯಾಕೆ ಜಲ್ದಿ ಬಂದ್ರಿ? ಅವ್ರು ಯಾಕೆ ಬರಾಕತ್ತಾರ್ರಿ?
ಆಯ್ತು, ನಮ್ ನೋಡಾಕ ಅವಕಾಶ ಕೊಡ್ತಿರಲ್ಲ, ನಮ್ ನೋಡಾಕ ಅವಕಾಶ ಕೊಡ್ತಿರಲ್ಲ. ನಾವ್ ಎಲ್ಲಿ ಹೊಂಟೇವಿ?
ಅಲ್ಲ,
ದನಗಳು ಅದಾವಿಲ್ಲ ಅಂತ ನೋಡಾಕ ಹೊಂಟೇವಿ.
ನಾವೆಲ್ಲ ಚೆಕ್ ಮಾಡ್ತೇವೆ ಸರ್.
ಆಫೀಸರ್ ಬರತ್ತಾರ ಅಂತ ಹೇಳಿ ಎಷ್ಟೊತ್ತಾತು ಹೇಳಕತ್ತ.
ನಾವು ನೋಡ್ತೇವ್ ಬರ್ರಿ ಸರ.
ಸರ್, ಕಣ್ಣಾರೆ ನಾವು ನೋಡ್ತೇವೆ, ನಿಮ್ ಮುಂದೆ ನೋಡ್ತೇವೆ.
ನೋಡ್ರಿ, ನಾವು ಸಾರ್ವಜನಿಕರಂತಂದ್ರ ನಾವು ಕಾನೂನು ಪಾಲಕರೇ.
ನೀವ್ ಯಾಕೆ ಹಂಗ್ ಮಾಡಾಕತ್ತೀರಿ ಸರ್?
ನಮಗೂ ಅದ್ರ ಕಾನೂನು ಅರಿವಿದೆ. ನಾವು ಕಾನೂನು ಬಿಟ್ಟು ಯಾವ್ದು ಮಾಡಂಗಿಲ್ಲ.
ಸರ್, ನಮ್ ಕಡೆ ಇಷ್ಟ ಫೋಟೋ ಅದಾವ, ಇಷ್ಟೆಲ್ಲ ಫೋಟೋ ಅದಾವ, ಅವ್ ಇರ್ಬೇಕಂತ ಕೇಳ್ರಿ. ಅವ್ ಇರ್ಲಿಲ್ಲ ಅಂದ್ರೆ ಮತ್ತೆ ನಾವ್ ಇಲ್ಲಿ 20 ಅದಾವ ಅಂದ್ರೆ ನಮ್ ಕಡೆ ಎಲ್ಲ, ನಮ್ ಕಡೆ ಫೋಟೋನ ಅದಾವ.
ಇವತ್ತು ನೋಡ್ರಿ, ಮತ್ ಇದು ಬಹಳ ದೊಡ್ಡ ಸ್ಟೇಟ್ ನ್ಯೂಸ್ ಆಗತ್ತ ನೋಡ್ರಿ.
ನಮ್ ಕಡೆ ಫೋಟೋನ ಅದಾವ ಇಲ್ಲ ಅಷ್ಟು.
ಮತ್ತ ನಾ ಹೇಳ್ತಾ ನೋಡ್ರಿ, ಈ ದನಗಳು ನೀವೇನು ಕಳ್ಸದ.
ನಮ್ ಕಡೆ ಅಷ್ಟು ಫೋಟೋಸ್ ಅದಾವ.
ನಮ್ಗೆ ಇಲ್ಲೇ ಟೈಮ್ ಪಾಸ್ ಆಗತ್ತವ ಅದ.
ಎಲ್ಲಿ ಸತ್ಯಾಗಿಂದ್ರ ಅದು ಯಾವ್ದೋ ಸತ್ಯ ನೋಡಿದ್ರಿ ನೀವು.
ಇಲ್ಲಿ ದೂರದಲ್ಲಿ ನೋಡ್ರಿ, ಎಷ್ಟು ಗೊತ್ತ.
ಅವ್ ಸತ್ಯಾಗಿನ ಫೋಟೋ ಯಾವಾಗಿನ ಫೋಟೋ ಅದಾವೆ ನಾವು. ನೋಡ್ರಿ, ಅಲ್ಲಿ ದನಗಳು ಕಸ ಸರ ಎಲ್ಲಾರ ನಮ್ಮ ಹುಡುಗರು ಫೋನ್ ಮಾಡ್ಯಾರ.
ಸರ, ನೀವು ಬರ್ರಿ ಸರ, ನೀವು ಬರ್ರಿ, ನಾವು ಬರ್ತೇವೆ, ನೀವು ಬರ್ರಿ ಸರ.
ಗೇಟ್ ಹೊರಗೆ ಬಿಡ್ರಿ ಏ, ಗೋರಕ್ಷಣೆ ಇಂಥ ಗಣೇಶ ಹಬ್ಬ ಆಗೈತ್ರಿ, ಗಣೇಶ ಹಬ್ಬದೊಳಗ ಮಾಡ್ತಾರ.
ಹೇಳೇವ್ ನಾವು, ನೀವು ರಿಕ್ವೆಸ್ಟ್ ಮಾಡ್ಕೊತೇವೆ, ರಿಕ್ವೆಸ್ಟ್ ಮಾಡ್ಕೊತೇವೆ, ನೀವು ಯಾಕೆ ಮಾಡತ್ತೀರಿ ಸರ್?
ನಾವು ದಯಮಾಡಿ ಹೇಳ್ತೀನಿ ಕೇಳಿ ಸರ್. ಅಲ್ರಿ, ಅಲ್ಲಿ ಮಠ ಹೋಗೋಣ ನಡ್ರಿ, ಅಲ್ಲಿ ಮಠ ಹೋಗೋಣ ನಡ್ರಿ ನಾವು. ನಡ್ರಿ. ಅದೇ ಅಲ್ಲೇ ನಾವು ಗೇಟ್ ಹೊರಗೆ ನಿಂದಿರ್ತೇವಿ, ನಾವೇನ ಒಳಗ್ ಬರುದಿಲ್ಲ.
ನೀವ್ ಹೇಳಿರಲ್ಲ ಒಳಗ್
ನೀವು ನಾವ್ ಒಳಗ್ ಬಂದ್ರ ಸರ್, ನಾವ್ ಒಳಗ್ ಬಂದ್ರೆ ನೀವು ಪ್ರಶ್ನೆ ಕೇಳ್ರಿ. ನಾನು ಒಳಗ್ ಬಂದ್ರೆ ನೀವು ಕೇಳ್ರಿ, ಅವಾಗ ಶಿವಾನಂದಿ ಮಾತು ಕೊಟ್ಟಿದ್ದೀವಿ ಅಂತ ಕೇಳ್ರಿ. ಅಲ್ಲಿ ಮಠ ಬರ್ತೇನೆ ನಡ್ರಿ. ಸರ್, ನೀವ್ ಯಾಕೆ ಹಿಂಗ್ ಮಾಡಾತ್ತೀರಿ? ನನಗ್ ಅರ್ಥ ಆಗಲ್ದು. ನಡ್ರಿ, ಬ್ಯಾಡ ನಡ್ರಿ ಸರ್, ಬ್ಯಾಡ ಹೋಗುದ್ ನಡ್ರಿ ಸರ್. ದಯಮಾಡಿ ಸರ್ ಹೇಳ್ತೀನಿ ಕೇಳ್ರಿ. ನೋಡ್ರಿ, ಇದ್ರ ಮೇಲೆ
ನಿಲ್ಲಲಿ, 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 ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ನಿಲ್ಲಲಿ, ನಿಲ್ಲಲಿ.
ಸರ, ಇಲ್ಲಿ ಕಾರ್ಪೊರೇಷನ್ದವರು ಯಾರೂ ಕೂಡ ನೀಟಾಗಿ ಕೆಲಸ ಮಾಡ್ತಾ ಇಲ್ಲ ಒಂದು. ಎರಡನೇದ್ದು, 100 ಅಲ್ಲಿ ದನಗಳು ಕಟ್ಟಿದ್ದಾರೆ. ನಮ್ಗೆ ಅದ್ರ ವಿತ್ ಪ್ರೂಫ್ ಇದೆ, ವಿಡಿಯೋ ಇದೆ. ಕಡ್ಲಿಕ್ಕೆ ಅವ್ರು ಪ್ರಾರಂಭ. ಇವ್ರು ಹೇಳ್ತಾರ ಆರ್ಕಾಲಜಿ ಡಿಪಾರ್ಟ್ಮೆಂಟ್ ಸರ್ವೆ ಮಾಡ್ಕೊಟ್ಟು ಅವ್ರು ಖಾಲಿ ಮಾಡ್ಕೊಡ್ರಿ ಅಂತ ಹೇಳಿದೀವಿ ಅಂತಾರ. ಅವ್ರು ಹೇಳಿದಾದ್ಮೇಲೂ ಅವ್ರು 100 ದನಗಳು ಹೆಂಗ್ ಬಂದು ಅವ್ರು ಕಟ್ ಮಾಡ್ಲಿಕ್ಕೆ ಅವಕಾಶ ಕೊಟ್ರು ಅಂತ. ಅದಕ್ಕೆ ಈಗ ನಾ ಈಗ ಪ್ರತಿ ಸಲ ನಮ್ ಗೋರಕ್ಷಣೆ ಮಾಡುವಾಗ ಏನಾಗ್ತೈತ್ರಿ, ಪೊಲೀಸ್ ಡಿಪಾರ್ಟ್ಮೆಂಟ್ ಜೊತೆನ ಇದು ವಾದ ವಿವಾದಗಳು ನಡೀತಾ ಇದಾವು. ದಯಮಾಡಿ ನೀವು ಪೊಲೀಸ್ ಡಿಪಾರ್ಟ್ಮೆಂಟ್ ನವರು ದೂರ ಸರ್ದು ಬಿಡಿ. ಇವ್ರು ಕಾರ್ಪೊರೇಷನ್ ದವ್ರು ಏನದಾರಲ್ಲ, ಈ ಕಾರ್ಪೊರೇಷನ್ಗೆ ನಾವು ಬೆಂಕಿ ಹಚ್ತೇವೆ ಇವರಿಗೆ. ಇವ್ರು ತೋರಿಸ್ತೇವೆ ಇವರಿಗೆ ಹಿಂದೂಗಳ ತಾಕತ್ತೇನಂತೇಳಿ. ಗಣೇಶ ಹಬ್ಬ ಇದೆ, ಹಬ್ಬ ಇದ್ದಂತ ಹೊರಗೆ ಗೋಹತ್ಯೆ ನಿಷೇಧ ಇದ್ರು ಕೂಡ ಕಟ್ ಮಾಡ್ತಾರಂತಂದ್ರ ಮೇಡಮ್ ಏನ್ ಮಾಡಾತೈತಿ ನಿಮ್ದು?
Bureau report, UK19 News.
ನೀವ್ ಏನ್ ಮಾಡಾತ್ತೀರಿ? Corporation ದವ್ರು ಏನ್ ಮಾಡ್ಲಿಕತ್ತೀರಿ?